ನೆಲಮಂಗಲದಲ್ಲಿ ಐಟಿ ಅಧಿಕಾರಿಗಳಿಂದ ಭರ್ಜರಿ ರೇಡ್ ನಡೆದಿದೆ. ಬಿಜೆಪಿ ಮುಖಂಡನ ಮನೆ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ನೆಲಮಂಗಲದ ಮಾದವಾರದ ಗೋವಿಂದಪ್ಪ ಮನೆ ಮೇಲೆ IT ಅಧಿಕಾರಿಗಳು ರೇಡ್ ನಡೆಸಿದ್ದಾರೆ. ನೆಲಮಂಗಲದಲ್ಲಿ ಐಟಿ ಅಧಿಕಾರಿಗಳಿಂದ ಭರ್ಜರಿ ರೇಡ್ ನಡೆದಿದೆ. ಬಿಜೆಪಿ ಮುಖಂಡನ ಮನೆ ಮೇಲೆ IT ಅಧಿಕಾರಿಗಳು ಇವತ್ತು ದಾಳಿಯನ್ನ ಮಾಡಿದ್ದಾರೆ. ನೆಲಮಂಗಲದ ಮಾದವಾರದ ಗೋವಿಂದಪ್ಪ ಅವರ ಮನೆಯಲ್ಲಿ ಇವತ್ತು IT ಅಧಿಕಾರಿಗಳು ರೇಡ್ ನಡೆಸಿರುವಂತದ್ದು. 15ಕ್ಕೂ ಹೆಚ್ಚು ಅಧಿಕಾರಿಗಳ ತಂಡದಿಂದ ಅವರ ಮನೆಯಲ್ಲಿ ಇವತ್ತು ದಾಳಿ ನಡೆದಿದೆ. ಹಾಗೆ ಪರಿಶೀಲನೆ ಕೂಡ ಮಾಡಲಾಗಿದೆ. ಕೋಟಿ ಕೋಟಿ ಹಣ ಕೂಡ ಪತ್ತೆಯಾಗಿರುವ ಬಗ್ಗೆ ಇದೀಗ ಮಾಹಿತಿ ಲಭ್ಯವಾಗ್ತಾ ಇದೆ. ಚಿಕ್ಕಬಳ್ಳಾಪುರ ಚುನಾವಣಾಧಿಕಾರಿಗಳಿಂದ ಪರಿಶೀಲನೆ ನಡೆದಿರುವಂತದ್ದು. ಸ್ಥಳಕ್ಕೆ ಹಣ ಎಣಿಸುವ ಮಷೀನ್ ಅನ್ನ ಕೂಡ ಅಧಿಕಾರಿಗಳು ತಂದಿದ್ದಾರೆ. ಗೋವಿಂದಪ್ಪ ಮನೆಗೆ ಸುತ್ತಲೂ ಇದೀಗ ಪೊಲೀಸರ ನಿಯೋಜನೆ ಕೂಡ ಆಗಿದೆ. ನೆಲಮಂಗಲದಲ್ಲಿ ಇವತ್ತು IT ಅಧಿಕಾರಿಗಳು ಭರ್ಜರಿ ರೇಡ್ ಅನ್ನ ಮಾಡಿರುವಂತದ್ದು. ಗೋವಿಂದಪ್ಪ ಅವರ ಮನೆ ಮೇಲೆ IT ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರೇಡ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಕೋಟಿ ಕೋಟಿ ಹಣ ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇವರು ಬಿಜೆಪಿ ಮುಖಂಡನ ಮನೆ ಮೇಲೆ ಇವತ್ತು IT ಅಧಿಕಾರಿಗಳು ರೇಡ್ ಅನ್ನ ಮಾಡಿರುವಂತದ್ದು. ಮಾದವಾರದ ಗೋವಿಂದಪ್ಪ ಅವರ ಮನೆ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಹಾಗೆ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಮಾದವಾರದ ಗೋವಿಂದಪ್ಪ ಮನೆ ಮೇಲೆ ಇವತ್ತು IT ಅಧಿಕಾರಿಗಳು ದಾಳಿಯನ್ನ ಮಾಡಿ ಕೋಟಿ ಕೋಟಿ ಹಣ ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಚಿಕ್ಕಬಳ್ಳಾಪುರ ಚುನಾವಣಾ ಅಧಿಕಾರಿಗಳು ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಮಾದವಾರದ ಗೋವಿಂದಪ್ಪ ಅವರ ಮನೆ ಮೇಲೆ ರೇಡ್ ಮಾಡಲಾಗಿರುವಂತದ್ದು. ನೆಲಮಂಗಲದಲ್ಲಿ IT ಅಧಿಕಾರಿಗಳು ಭರ್ಜರಿ ರೇಡ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ಬಿಜೆಪಿ ಮುಖಂಡನ ಮನೆ ಮೇಲೆ ಇವತ್ತು IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಮಾದವಾರದ ಗೋವಿಂದಪ್ಪ ಅವರ ಮನೆ ಮೇಲೆ ರೇಡ್ ಮಾಡಲಾಗಿರುವಂತದ್ದು. ರೇಡ್ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೋಟಿ ಕೋಟಿ ಹಣ ಕೂಡ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
Around 11-12 o'clock ಒಂದು ಕಾಲ್ ಬಂದಿತ್ತು, ಕಂಪ್ಲೇಂಟ್ ಬಂತು. ಆ ಕಂಪ್ಲೇಂಟನ್ನು ಎಲ್ಲಿ ಇತ್ತು, ಒಂದು ಮನೆಯಲ್ಲಿ ಅಥವಾ ಒಂದು ಪ್ರೆಮಿಸಸ್ಸಲ್ಲಿ ಹಣ ಇದೆ, ಅದು ಚೆಕ್ ಮಾಡಬೇಕು, ದುರುಪಯೋಗ ಮಾಡಬಹುದು ಅಂತ ಥರ. ಸೊ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು 2016ನಲ್ಲಿ ಒಂದು ಗೈಡ್ಲೈನ್ ಇಶ್ಯೂ ಆಗಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ. ಪ್ರಿಮಿಸಸಲ್ಲಿ ಹಣ ಇರೋದ್ರ ಬಗ್ಗೆ ಕಂಪ್ಲೇಂಟ್ ಬಂದ ತಕ್ಷಣವೇ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ, ಅವರಿಗೂ ಹೇಳಿದೆ. ಪ್ಲಸ್ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ನ ಹೇಳ ಆಯಿತು. ಜೊತೆಗೆ ಇದು ಚಿಕ್ಕಬಳ್ಳಾಪುರ ಅಸೆಂಬ್ಲಿ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಬರುತ್ತಂತೆ. ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಚಿಕ್ಕಬಳ್ಳಾಪುರ್ಗೂ ಹೇಳಿದೆ. ಸೊ ಇದು ಎಲ್ಲ ಪಾಯಿಂಟ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತೊಬ್ಬರು ಈ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಆದೇಶದಂತೆ ಪ್ರಿಮಿಸಸ್ ಅಲ್ಲಿ ಹಣ ಇರತಕ್ಕಂಥ ಬಗ್ಗೆ ದೂರು ಬಂದರೆ ಇನ್ಕಮ್ ಟ್ಯಾಕ್ಸ್ನವರು ಚೆಕ್ ಮಾಡ್ತಾರೆ. ಅವರು ಈಗ ಬಂದು ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ತಮ್ಮ ಎಲ್ಲ ತನಿಖೆ ಮುಗಿಸ್ಬಿಟ್ಟು ವರದಿ ಕೊಡ್ತಾರೆ. ಇದರಲ್ಲಿ ಹಣ ಲಭ್ಯವಾಗಿದೆ ಈ ಬಂದು ನೋಡಿದಾಗ ಇನ್ಕಮ್ ಟ್ಯಾಕ್ಸ್ ಅವರಿಂದ. ಅದದು ಅವರು ಕೌಂಟಿಂಗ್ ಮಾಡ್ತಾ ಇದ್ದಾರೆ, ವರದಿ ಕೊಡ್ತಾರೆ. ವರದಿ ಬಂದ ಮೇಲೆ ಇಲೆಕ್ಷನ್ ದೃಷ್ಟಿಯಿಂದ ಏನಾದರೂ ಅದರಲ್ಲಿ ಪತ್ತೆ ಆದರೆ, ಏನು ಯಾರು ಕ್ಯಾಂಡಿಡೇಟ್, ಪಾರ್ಟಿ ಇತ್ಯಾದಿ ಅಥವಾ ಇಲೆಕ್ಷನಲ್ಲಿ ದುರುಪಯೋಗ ಮಾಡ್ತಕ್ಕಂಥದ್ದು ಎವಿಡೆನ್ಸ್ ಬಂದರೆ ನಾವು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ದೃಷ್ಟಿಯಿಂದನೂ ಕೂಡ ಕ್ರಮ ತೆಗೆದುಕೊಳ್ತೀವಿ. ಸದ್ಯ ಈ ಮೊಮೆಂಟಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಈ ಹಣವನ್ನು ಮೇಲೆ ಏನು ಇನ್ವೆಸ್ಟಿಗೇಷನ್ ನಡೆಸಬೇಕು ಸಂಪೂರ್ಣವಾಗಿ ನಡೆಸ್ತಾ ಇದ್ದಾರೆ. ಅವರ ವಶದಲ್ಲಿ ಆ ಹಣ ಇದೆ, ಪ್ರಿಮಿಸಸ್ ಇದೆ, ಅವರು ತಮ್ಮ ಪ್ರೊಸೀಜರ್ ಪ್ರಕಾರ ಮುಂದೆ ಹೋಗ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಆದೇಶದಂತೆ.